ದುಡ್ಡು ಹೇಗೆ ಮಾಡೋದು ಅನ್ನೋದನ್ನ ತಿಳ್ಕೊಳ್ಳೋದಕ್ಕೆ ಎಲ್ರಿಗೂ ಕುತೂಹಲ ಇದ್ದೇ ಇರತ್ತೆ. ಮನಿ is happiness ಕಾರ್ಯಕ್ರಮದಲ್ಲಿ ತುಂಬಾ ಸುಲಭವಾಗಿ ತಿಳ್ಕೊಳ್ಬಹುದು. ಇದನ್ನ ತಿಳಿಸ್ಕೊಳ್ಳೋದಕ್ಕೆ ಈಗಾಗಲೇ ಕಳೆದ ಎಪಿಸೋಡ್ನಲ್ಲಿ ಒಂದಷ್ಟು ಟಿಪ್ಸ್ಗಳನ್ನ ಕೇಳ್ಕೊಂಡ್ವಿ. ಜೊತೆಗೆ ದುಡ್ಡಿನ ದ್ರೋಣಾಚಾರ್ಯ ಅಂತ ಫೇಮಸ್ ಆಗಿರುವಂತಹ ಅನಂತ ವಿಶ್ವ ಆಚಾರ್ಯ ಅವರು ಒಂದಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದಾರೆ. ಕಾರ್ಯಾಗಾರಗಳ ಬಗ್ಗೆ ಮಾತನಾಡಿದ್ರು. ಈಗ ಅದರ ಮುಂದುವರೆದ ಭಾಗವಾಗಿ ದುಡ್ಡನ್ನ ಮಾಡೋದು ಹೇಗೆ ಅನ್ನೋದಕ್ಕೆ ಒಂದು ಅಡಿಪಾಯ ಬೇಕಾಗತ್ತೆ. ಆ ಕುರಿತಾಗಿ ಇನ್ನಷ್ಟು ಕುತೂಹಲಕಾರಿ ಮಾಹಿತಿಯನ್ನ ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಮೊದಲಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಅಮ್ಮ. ನಮಸ್ತೆ ನನ್ನ ಎಲ್ಲ ಪ್ರೀತಿಯ ಆಗರ್ಭ ಶ್ರೀಮಂತ ದೇವರುಗಳಿಗೆ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖ ಭಾಗ್ ಭವೇತ್. ಅಹಂ ಬ್ರಹ್ಮಸ್ಮಿ.
ಗುರುಗಳೇ, ಮನಿ is everything ಅನ್ನುವಂತಹ ಮಟ್ಟಕ್ಕೆ ಈ ಹೋಗ್ತಾರೆ. ಯಾಕಂದ್ರೆ ಹತ್ತು ರೂಪಾಯಿ, ಐವತ್ತು ರೂಪಾಯಿ, ನೂರು ರೂಪಾಯಿಗೂ ಕೊಲೆಗಳಾಗಿರೋದನ್ನು ನೋಡಿದೀವಿ ನಾವು. ಸೊ ದುಡ್ಡಿಗೋಸ್ಕರ ಏನೆಲ್ಲ ಕ್ರುಯಾಲಿಟಿ ಆಗಿರೋದನ್ನು ಪ್ರಪಂಚದಲ್ಲಿ ನೋಡ್ತಾ ಇರ್ತೀವಿ. ಅದ್ರ ಜೊತೆಗೆ ದುಡ್ಡಿದ್ರೆ ಸಮಸ್ಯೆಗಳನ್ನು ಬಗೆಹರಿಸ್ಕೊಳ್ಬಹುದು ಅಂತ ಕೂಡ ಬಹಳಷ್ಟು ಜನ ಅಡ್ಡದಾರಿಗಳನ್ನು ಹಿಡಿಯೋದು ನೋಡ್ತೀವಿ. ಬಟ್ ಆದ್ರೆ ಒಳ್ಳೆ ದಾರಿಯಿಂದ ಒಳ್ಳೆ ಮಾರ್ಗದಲ್ಲಿ ಹೋದ್ರೆ ದುಡ್ಡು ಸಂಪಾದನೆ ಮಾಡೋದು ದೊಡ್ಡ ವಿಷಯ ಅಲ್ಲ ಅನ್ನೋದನ್ನ ನೀವು ತಿಳಿಸ್ಕೊಡ್ತಾ ಇದ್ದೀರಾ. ಈಗಾಗ್ಲೇ ಹಿಂದಿನ ಕಾರ್ಯಕ್ರಮದಲ್ಲಿ ನಿಮ್ ಬಗ್ಗೆ ಹೇಳಿದ್ರಿ, ಕಾರ್ಯಾಗಾರದ ಬಗ್ಗೆ ಹೇಳಿದ್ರಿ, ಮನಿ is happiness ಬಗ್ಗೆ ಹೇಳಿದ್ರಿ. ಅದ್ರ ಜೊತೆಗೆ ನೀವು ಇಲ್ಲಿಗೆ ಬರೋದಕ್ಕಿಂತ ಮುಂಚೆ ಒಳ್ಳೆ ಲಕ್ಷ ಲಕ್ಷ ಬರುವಂತಹ ಸಂಬಳ, ಅಂದ್ರೆ I T ಉದ್ಯೋಗದಲ್ಲಿ ಇದ್ರಿ. ಬಟ್ ಆದ್ರೆ ಅದನ್ನ ಕ್ವಿಟ್ ಮಾಡಿ ಈ ಕಡೆಗೆ ಬರೋದಕ್ಕೆ ಕಾರಣ, ಅದ್ರ ಬಗ್ಗೆ ನೀವು ಹೇಳ್ತೀರಾ ಇವತ್ತಿನ ಕಾರ್ಯಕ್ರಮ?
ಫ್ಯಾಂಟಾಸ್ಟಿಕ್. ಸೊ ಸಿಂಪಲ್ ರೀಸನ್ ನಾನು ಬಂದು ಈ ಒಂದು ಫೀಲ್ಡನ್ನು ಏನೋ ನಾನು ಚೂಸ್ ಮಾಡ್ಕೊಳ್ಳೋಕ್ಕೆ. ಆಮೇಲೆ ನಾನು ಮೊದಲಿಂದ ಇದು ಅನಿಸ್ತಿತ್ತು, ನಾವು ಶ್ರೀಮಂತರು ಅಂತಂದರೆ ಏನು ಅಂತ ಫಸ್ಟ್ ಗೊತ್ತಿರಬೇಕು. ಈಗ ನಾನು ನೀವು ನಿಮ್ಮ ನನ್ನನ್ನು ನೀವು ಕ್ವೆಶನ್ ಮಾಡಿದ್ರಿ, ಲಕ್ಷ ಲಕ್ಷ ಬರ್ತಿತ್ತು, ಬಟ್ ಆದರೂ ಏಕೆ ನೀವು ಈ ರೀತಿ ಆದ್ರಿ, ಏಕೆ ಈ ರೀತಿ ಚಾಯ್ಸ್ ಮಾಡಿ ಬಂದ್ರಿ ಅಂತಂತೇಳಿ.
ಹ್ಮ್
ಫಸ್ಟ್ ಆಫ್ ಆಲ್ ರಿಚ್ ಅಂತಂದರೆ ಏನು? A person was rich will have not just money, will have plenty of time at his disposal to enjoy his riches. So ಹಾಗಾಗಿ ಏನೋ ಕೆಲವ್ರಿಗೆ ಅರ್ಥ ಆಗಿರಲ್ಲ, ನಾನು ಇನ್ನೊಂದು ಸಲ ಹೇಳ್ತೇನೆ ಕನ್ನಡದಲ್ಲಿ. ಶ್ರೀಮಂತ ಅಂತಂದರೆ ಕೇವಲ ದುಡ್ಡು ಮಾತ್ರ ಇರೋವಂಥವನು ಶ್ರೀಮಂತ ಅಲ್ಲ, ಆ ದುಡ್ಡನ್ನು ಅನುಭವಿಸೋಕ್ಕೆ ಬೇಕಾಗಿರುವಂಥ ಯಥೇಚ್ಛವಾದ ಟೈಮ್ ಇರೋವನು ಶ್ರೀಮಂತ. ನೀವು ನಿಜವಾದ ಶ್ರೀಮಂತರು ನೋಡಿದ್ರೆ ಅವರೆಲ್ಲಿದ್ದಾರೆ ಗೊತ್ತಾ? ಅವ್ರು ಗಾಲ್ಫ್ ಆಡ್ತಿರ್ತಾರೆ ನೋಡಿ. ಗಾಲ್ಫ್ ಕೋರ್ಸ್ ಎಲ್ಲಿರೋದು? ಬ್ಯಾಂಗ್ಳೂರು ತೆಗೆದುಕೊಂಡ್ರೆ ಸೆಂಟರ್ ಮೇನ್ ವಿಧಾನಸೌಧ ಹಿಂಭಾಗದಲ್ಲಿದೆ. ಇನ್ಫ್ಯಾಕ್ಟ್ ಎಲ್ಲ ದೇಶಗಳಲ್ಲೂ ರಾಜ್ಯಗಳಲ್ಲೂ ನೋಡಿ ಪ್ರೈಮ್ ಪ್ಲೇಸಸಲ್ಲೇ ಗಾಲ್ಫ್ ಇರೋದು. ಗಾಲ್ಫ್ ಆಡೋದು ಯಾರು? ಟೈಮ್ ಇರೋರ, ಟೈಮ್ ಇಲ್ಲದೆ ಇರೋರ? ನೀವು ಬಡವ್ರನ್ನ ನೋಡಿ, ಬಡ ಮನಸ್ಥಿತಿ ಉಳ್ಳವ್ರು ನೋಡಿ, ಯಾವಾಗಲೂ ಬ್ಯುಸಿ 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 ಅಂತ ಹೇಳ್ತಿರ್ತಾರೆ. ಅಲ್ಲ, ಅಷ್ಟು ಬ್ಯುಸಿ ಇದ್ದೀರಲ್ವ, ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟ್ರಿ?
ಸಾಕಾಗಿದೆಯಾ ಬ್ಯಾಂಕ್ ಬ್ಯಾಲೆನ್ಸು? ಸೊ ಬ್ಯುಸಿ ಅಂತ ಯಾವಾಗ ಹೇಳಬೇಕು ಅಂತಂದರೆ ಬ್ಯಾಂಕ್ ಬ್ಯಾಲೆನ್ಸು ತುಂಬ ತುಂಬಿದ್ದಾಗ. ಸೊ ಹಾಗಾಗಿ ಶ್ರೀಮಂತ ಅಂತಂದರೆ ಟೈಮ್ ಇರೋನು. ಎಲ್ಲವನ್ನು ಈ ಪ್ರಪಂಚದಲ್ಲಿ ಕೊಂಡ್ಕೋಬೋದು ದುಡ್ಡು ಕೊಟ್ಟರೆ. ಯಾವುದನ್ನೆಲ್ಲ ನಾವು ತೆಗ್ ಕೊಂಡ್ಕೊಳ್ಬೋದು ಅದನ್ನೆಲ್ಲ ನನ್ನ ಲೆಕ್ಕದಲ್ಲಿ ವಿಶ್ವದ ಒಂದು ಪ್ರಕ್ರಿಯೆಯಲ್ಲಿ ಟಾಯ್ಸ್ ಅಂತ ಹೇಳ್ತೇವೆ. ಸೊ ನೀವೆಲ್ಲ ಪಡ್ಕೊಬಿಟ್ರಪ್ಪ ದುಡ್ಡಿನಿಂದ, ಬಟ್ ಒಂದನ್ನು ಮಾತ್ರ ಪಡ್ಕೊಳ್ಳೋಕ್ಕಾಗಲ್ಲ. ಅದ್ಯಾವುದು? ಅದು ಹ್ಯೂಮನ್ ಬಾಡಿ ಮತ್ತು ಟೈಮು. ಸೊ ಈ ಟೈಮ್ನ ಇನ್ನೊಬ್ಬರು ಕೊಟ್ಬಿಟ್ರೆ ನೀವು ಹೆಂಗೆ ಶ್ರೀಮಂತರಾಗ್ತೀರಾ? ಅದಕ್ಕೆ ನಮ್ಮ ಸಬ್ಜೆಕ್ಟಲ್ಲಿ ಯಾರು ಇನ್ನೊಬ್ಬರಿಗೆ ಕೆಲಸ ಮಾಡ್ತಾರೋ ಅಥವಾ ಇನ್ಯಾವುದೋ ಕಂಪ್ನಿಯಲ್ಲೋ ಇನ್ನೊಂದೆಲ್ಲೋ ಕೆಲಸ ಮಾಡಿ ದುಡ್ಡು ಮಾಡ್ತೀನಿ ನಾನು ಏನೋ ಶ್ರೀಮಂತ ಅಂತ ಹೇಳ್ಕೊಳ್ಳೋದು ತಪ್ಪು. ಸೊ ಹಾಗಾಗಿ ನೀವು ಕೂಲಿನೇ, ನಿಮಗೆ ಲಕ್ಷ ಬಂದರೂ ಕೂಲಿನೇ, ಕೋಟಿ ಬಂದ್ರೂ ಕೂಲಿನೇ. ಕೂಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು ಅಷ್ಟೇ. ಸೊ ಹಾಗಾಗಿ ಯಾರೆಲ್ಲ ಶ್ರೀಮಂತರಾಗಬೇಕು ನಿಜವಾಗಿಯೂ ಅಂತ ಅಂದ್ಕೊಂಡಿದ್ದೀರೋ ಅವರೆಲ್ಲ ಬಿಸ್ನೆಸ್ ಮಾಡಬೇಕು. ಮತ್ತು ಬಿಸ್ನೆಸ್ಸಲ್ಲಿ ಇನ್ನೊಂದು ತಪ್ಪು ಮಾಡ್ತಾರೆ, ಅವರೇ ನಿಂತ್ಕೊಂಡು ಅವರೇ ಏನೋ ಕೆಲಸ ಮಾಡಿಕೊಂಡು ಅದು ಬಿಸ್ನೆಸ್ ಅಲ್ಲ, ಇನ್ನೊಬ್ಬರ ಕೈಯಲ್ಲಿ ಮಾಡಿಸೋದಿದೆಯಲ್ವ ಅದು ಬಿಸ್ನೆಸ್ಸು. ಸೊ ಹಾಗಾಗಿ ಯಾರೆಲ್ಲ ನಿಜವಾಗ್ಲೂ ಶ್ರೀಮಂತರಾಗಬೇಕು ಅಂತಿದ್ದೀರೋ ಅವರು ಮಾತ್ರ ಈ ಪ್ರೋಗ್ರಾಮ್ನ ನೋಡ್ಬೋದು, ನಮ್ಮ ವರ್ಕ್ಶಾಪ್ಗೆ ಬರ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.